ಮೊದಲನೇದಾಗಿ ಕನ್ನಡ ಚಿತ್ರ ಗೆದ್ದಿದೆ.
ಪ್ರತಿಯೊಂದು ಕತೆಗೂ ಶಕ್ತಿ ಇರುತ್ತೆ, ಕೇಳಿಸ್ಕೊಳ್ಳೋ ಕಿವಿ ಮುಖ್ಯ ಅಷ್ಟೇ.
ಕನ್ನಡ ಜನತೆ ನಮ್ಮನ್ನು ಗೆಲ್ಸಿದ್ದಾರೆ.
LOVE U MUDU ಸಿನಿಮಾ ಲವರ್ ಮಧ್ಯೆ ಇರೋ ನಂಟು ನಿಜವಾಗ್ಲೂ ಬ್ರಹ್ಮ ಗಂಟು ಅಂತ ತೋರಿಸಿದ್ದಾರೆ. ಸಖತ್ತಾಗಿದೆ, ಮಸ್ತಾಗಿದೆ.
ಬರುತ್ತಿದೆ ಅಳುವು ಕಣ್ಣೊರೆಸಲು ಅವಳೇ ಇಲ್ಲ.
ತುಂಬ ಅದ್ಭುತವಾದಂಥ ಒಂದು ನಿಮ್ಮ ಕಣ್ಣಲ್ಲಿ ಒಂದು ಸಣ್ಣ ನೀರನ್ನ ತರಿಸಲಿಲ್ಲ ಅಂದರೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣ ನಗುವನ್ನು ತರಿಸಲಿಲ್ಲ ಅಂದರೆ, ನಾನು ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ನೀವು ಏನು ಹಣ ಖರ್ಚು ಮಾಡಿರ್ತೀರೋ ಆ ಹಣಕ್ಕೆ ನಾನು ನಾನು ಬ ವಾರಸ್ದಾರನಾಗಿರ್ತಿ ವಾಪಸ್ ನಿಮಗೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು.
ಕಾಣದ ದೂರದಲ್ಲೂ ಕಾಯುವೆ ಕನಸಾಗೆ.
ಸರ್, ಈ ಮೂವಿಗೆ ಬರುವಾಗ ನೀವು ವಾಟರ್ ಬಾಟಲ್, ಚಿಪ್ಸು ಗಿಪ್ಸು ಏನು ತರ್ತಿರೋ ಗೊತ್ತಿಲ್ಲ, ದಯವಿಟ್ಟು ಒಂದಷ್ಟು ಟಿಶ್ಯೂ ಪೇಪರ್ ತರಲೇಬೇಕು. ಖಂಡಿತ ಹತ್ಕೊಂಡು ಹೋಗೋ ಥರ ಇದೆ.
ಇಷ್ಟಪಟ್ಟೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ಯಲ್ಲ,
ಪ್ರೀತಿ ಡ್ಯಾಡ್ ಅವಳು.
ಸೆಕೆಂಡ್ ಹಾಫ್ ಅಂತೂ ತುಂಬ ಎಮೋಷ್ನಲಿ ತುಂಬ ಕನೆಕ್ಟ್ ಆಗುತ್ತೆ.
ಆಕೆ ಹೇಳಿದ್ ನನಗೆ, ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು.
ಇವರ ಜೀವನದ ಆಧಾರಿತವಾಗಿ ಒಂದು ಚಿತ್ರವನ್ನು ತಯಾರು ಮಾಡಿದ್ದಾರೆ. ಆ ಚಿತ್ರದ ಹೆಸರೇ LOVE U MUDU ಅಂತೇಳಿ.
ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ, ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು. ಕನ್ನಡ ಪ್ರೇಕ್ಷಕರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ, ನಿಮ್ಮ ಅನಿಸಿಕೆಗಳು ಏನಾಯ್ತೋ ಅದನ್ನು ನೀವು ಅಭಿಪ್ರಾಯನ ವ್ಯಕ್ತಪಡಿಸಿ ಅಂತ.
ಸರ್, ಅಪರೂಪಕ್ಕೆ ಬಂದರು ಒಳ್ಳೆ ಮೂವಿಗೆ ಬಂದ್ವಿ ಸರ್, ಸಖತ್ತಾಗಿದೆ.
ಟ್ರೂ ಲವ್ ಲಾಯಲಿಟಿ ಅಂದ್ರೆ ಇದ್ರಲ್ಲಿ ತೋರ್ಸೋರೆ ಏನಂತ.
ಕಲಾವಿದರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಸಿಚುವೇಶನ್ಗಳು, ಸೀನ್ಗಳು ಎಲ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರ್ಸುತ್ತೆ.
ಹೋಲುತ್ತಿದೆ ನೋವು ಧಿಕ್ಕರಿಸಲು ನಗುವೆ ಇಲ್ಲ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವು ನಮ್ಮ ಈ ಒಂದು ಕನ್ನಡ ಚಲನಚಿತ್ರನ ಈ ಬಗೆಯಲ್ಲಿ ಗೆಲ್ಸ್ಕೊಡ್ತಾ ಇರೋಂಥ ಕನ್ನಡ ಪ್ರೇಕ್ಷಕರಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿಯಾಗುತ್ತೆ. ನಾವು ಇದೇ ಮೊದಲನೇ ಚೊಚ್ಚಲ ನಮ್ಮದೊಂದು ಕನ್ನಡ ಸಿನಿಮಾ ಮಾಡಿದ್ದು. ಈ ಚಿತ್ರಕ್ಕೆ ಈ ಈ ಒಂದು ಕಥೆನ ಏನು ಇಟ್ಕೊಂಡಿದ್ದು ಅಂತಂದರೆ ನಮ್ಮ ನಿರ್ದೇಶಕರು ಇದಕ್ಕೆಲ್ಲ ಕಾರಣ. ಕುಮಾರ್ ಅವರು ಈ ಒಂದು ಕಥೆದ ತಗೊಂಬಂದು ನಮ್ಗೆ ತೋರಿಸಿದ ತಕ್ಷಣವೇ ನಮ್ಗೆ ಆ ಜೋಡಿಗೆ ಏನಾದರೂ ಒಂದು ಕೊಡಬೇಕು ಅಂತ ಅನಿಸ್ತಾ ಇತ್ತು. ಏನು ಕೊಟ್ಟರೆ ಅವ್ರಿಗೆ ಅವ್ರ ಹತ್ರ ನಾನು ಕುಮಾರನ್ಗೆ ಹೇಳಿದ್ದು, ನಾವು ಮಹಾರಾಷ್ಟ್ರಕ್ಕೆ ಹೋಗೋರ್ಗೆ ಒಂದು thanks ಹೇಳ್ಬಿಟ್ಟು ಬರಂಬ ನೋಡ್ಕೊಂಡು ಅಂತ ಹೇಳಿದ್ದು. ಅಂದರೆ ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಹೇಳ್ತಾ ಇದ್ದಿದ್ದು. ಅವಾಗ ಅವ್ರಿಗೆ ನಾವು ಅನಿಸಿದ್ದು, ಇವ್ರಿಗೆ ಏನಾರ ಒಂದು ಕಾಣಿಕೆ ಅಂತ ಕೊಡ್ಬೇಕಾದ್ರೆ ಇವ್ರು ಜೀವಂತವಾಗಿದ್ದಾಗೇ ಇವರ ಈ ಒಬ್ಬ ಪ್ರೇಮಿ ಹೆಂಗಿರ್ತಾನೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ಆ ಒಂದು ಉದ್ದೇಶದಿಂದ ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಕಟ್ಕೊಟ್ಟಿದ್ದಾರೆ. ಕನ್ನಡ ಜನತೆ ನಮ್ಮನ್ನು ಗೆಲ್ಲಿಸಿದ್ದಾರೆ. ಮೊದಲನೇದಾಗಿ ಕನ್ನಡ ಚಿತ್ರ ಗೆದ್ದಿದೆ. ಕನ್ನಡ ಪ್ರೇಕ್ಷಕರು ಆದಷ್ಟು ಜಾಸ್ತಿ ಬಂದು ಸಿನಿಮಾ ಥಿಯೇಟ್ರಲ್ಲಿ ಈ ಒಂದು ನಮ್ಮ ಚಲನಚಿತ್ರನ ವೀಕ್ಷಣೆ ಮಾಡಿ ನಮ್ಮನ್ನು ಗೆಲ್ಸ್ಕೊಡ್ಬೇಕು. ನಾನು ಅವತ್ತು ಕೂಡ ಹೇಳಿದ್ದೆ, ಈ ಸಿನಿಮಾ ತುಂಬ ಅದ್ಭುತವಾದಂಥ ಒಂದು ನಿಮ್ಮ ಕಣ್ಣಲ್ಲಿ ಒಂದು ಸಣ್ಣ ಆ ನೀರನ್ನ ತರಿಸ್ಲಿಲ್ಲ ಅಂದರೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣ ನಗುವನ್ನು ತರಿಸ್ಲಿಲ್ಲ ಅಂದರೆ, ನಾನು ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ನೀವು ಏನು ಹಣ ಖರ್ಚು ಮಾಡಿರ್ತೀರೋ ಆ ಹಣಕ್ಕೆ ನಾನು ನಾನು ಬ ವಾರಸ್ದಾರನಾಗಿರ್ತಿ ವಾಪಸ್ ನಿಮಗೆ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಇವತ್ತು ಚಿತ್ರರಂಗ ನಮ್ಮನ್ನು ಕನ್ನಡ ಪ್ರೇಕ್ಷಕರು ತುಂಬ ಮೆಚ್ಕೊಂಡಿದ್ದಾರೆ. ಅದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಹಿರಿಯ ಕಲಾವಿದರು, ಡೈರೆಕ್ಟ್ರು ಮತ್ತು ನಟರು, ಇವ್ರಿಗೆಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಿಂದ ಈ ಥರದೊಂದು ಚಲನಚಿತ್ರ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಮೊನ್ನೆ ದಿನ ಮಹಾರಾಷ್ಟ್ರದ ಏನು ನಮ್ಮ ಲವರ್ಸ್ ಜೋಡಿಗಳು ಬಂದಿದ್ರಲ್ಲ, ಆಕೆ ನಾವು ಒಂದು ಮಾತು ಕೇಳ್ದೋ ನಾವು, ಇವ್ರು ಯಾರು, ಇವರು ಇವ್ರೇನು, ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ದೋ. ಅವ್ರೊಂದು ಮಾತು ಹೇಳಿದ್ರಲ್ಲಿ, ಇವರು ನನ್ನ ತಾಯಿ ಅಂತ ಹೇಳಿದ್ರು. ಗಂಡನ್ನ ತಾಯಿ ಅಂತ ಹೇಳೋದೈತಲ್ಲ, ಅದು ನನಗೆ ತುಂಬ ಏನೋ ಒಂಥರ ನಮ್ಮ ಬೇರೆ ಥರ ಫೀಲಿಂಗ್ ಬಂದ್ಬಿಡ್ತದು. ಯಾಕೆಂದರೆ ಗಂಡನ್ನ ಗಂಡ ಅಂತಾರೆ, ಸ್ನೇಹಿತ ಅಂತಾರೆ. ಆಕೆ ಹೇಳಿದ ಮಾತು, ಇವರು ಇವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಿದ ತಕ್ಷಣ ಆಕೆ ಹೇಳಿದ್ ನನಗೆ, ಇವ್ರು ನಮ್ಮ ಅಮ್ಮ ಅಂತ ಹೇಳಿದ್ರು. ಗಂಡನ ಅಮ್ಮ ಅನ್ನೋ ಪದ ಆಯ್ತಲ್ಲ, ಅದು ನನಗೆ ತುಂಬ ಹಿಡಿದಿಟ್ಕೊಂಡ್ಬಿಡ್ತು. ಕನ್ನಡ ಪ್ರೇಕ್ಷಕರಿಗೆ ಬಂದು ದಯವಿಟ್ಟು ಪಿಕ್ಚರ್ ನೋಡಿ, ನಿಮ್ಮ ಅನಿಸಿಕೆಗಳು ಏನಾಯ್ತೋ ಅದನ್ನು ನೀವು ಅಭಿಪ್ರಾಯನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ ಮಾಡ್ತೀನಿ.
ಸರ್, ಆದ್ರೂ ಕೂಡ ಅದೇ ಚಿತ್ರರಂಗಕ್ಕೆ ಬರ್ಬೇಕು ಅಂತ ಧೈರ್ಯ ಹೆಂಗ್ ಬಂತು ಅಂತ?
ಇದಕ್ಕೆ ಮೂಲ ಕಾರಣ ಧೈರ್ಯ ಬರಬೇಕಾದ್ರೆ ಒಂದು ನಮ್ಮ ನಮ್ಮ ಸ್ನೇಹಿತರು, ನಮ್ಮೂರಿನ ಮಗ ಆದಂಥ ಕುಮಾರ್ ನಿರ್ದೇಶಕರು, ನಾವಿಬ್ಬರು ಒಂದೇ ಊರವರು, ಒಂದೇ ಕೇರಿಯವರು ನಾವು. ಅವ್ರು ಈ ಕಂಟೆಂಟ್ ಇಟ್ಕೊಂಡು ನನಗೆ ಒಂದಿನ ವಿಡಿಯೋ ತೋರಿಸ್ತಾ ಇದ್ರು. ಅದು ತೋರಿಸಿದ ತಕ್ಷಣವೇ ನನಗೆ ಹೇಳಿದೆ ಅದನ್ನು, ಕುಮಾರ್ ಇದರಲ್ಲಿ ಒಂದು ಪಿಚ್ ಒಂದು ಸಿನಿಮಾ ಮಾಡೋಣ, ಬಟ್ ಆದರೆ ಅವ್ರಿಗೆ ಇದು ಇವ್ರು ತುಂಬ ಪ್ರಸಿದ್ಧಿಯಾದಂಥ ಪೇರುಗಳವರು, ಅಂದರೆ ಅವ್ರಿಗೆ ಆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಅವ್ರಿಗೆ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ಅಂದಾಗ ಕುಮಾರ್ಗೆ ಹೇಳಿದೆ ನಾನು, ಇದೊಂದು ಏನು ಮಾಡ್ಬೋದು ಕುಮಾರ್ ಅಂತ, ಅಣ್ಣ ಇದ್ರ ಮೇಲೆ ಒಂದು ಅವ್ರ ಅವ್ರನ್ನೇ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ, ತುಂಬ ಅದ್ಭುತವಾಗಿದೆ, ಜನಗಳಿಗೆ ಕನ್ನಡಿಗರು ಕೊಡೋಣ, ಇದನ್ನು ಕನ್ನಡಿಗರಿಗೆ ಪ್ರಚಾರ ಮಾ ಒಂದು ವಿಶೇಷವಾಗಿ ತೋರ್ಸೋಣ ಅವ್ರನ್ನ ಅಂತಂದರು. ಸರಿ ಆಯಿತು ಅಂತ ಹೇಳ್ದೆ. ಇದಕ್ಕೆ ಪ್ರೇರಣೆ ಇರೋದೇ ನಮ್ಮ ನಿರ್ದೇಶಕರಂತ ಕುಮಾರ್ ಅವರು. ಕುಮಾರ್ ಅವರು ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ. ನಾವು ಈ ಚಿತ್ರ ಕನ್ನಡಿಗರ ಮನಸ್ಸಿನಲ್ಲಿ ಉಳ್ಕೊಂಡ್ರೆ ಅದೇ ನಾವು ಗೆದ್ದಂಥ ಸಂತೋಷ.
ಸರ್, ಸಿನಿ ಪ್ರೇಕ್ಷಕರಲ್ಲಿ ಕಣ್ಣಂಚಲ್ಲಿ ನೀರು ತುಂಬುತ್ತೆ ಲಾಸ್ಟ್ ಕೊನೆಯಲ್ಲಿ. ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ನೀವು ಅಂದ್ರೆ ಸಿನಿಮಾದವರೇ ಅಲ್ಲ, ನಿಮ್ಗೆ ಕಣ್ಣಂಚಲ್ಲಿ ನೀರು ತುಂಬಿದ್ದು ಯಾವ
ಸರ್, ನನಗೆ ಮೊದಲನೇದಾಗಿ ಈ ಪಿಕ್ಚರಲ್ಲಿ ನಾನು ಪ್ರೇಕ್ಷಕನಾಗಿ ಈ ಪಿಕ್ಚರ್ ನೋಡಿದ್ದು. ನಾನು ಈ ಪ್ರೇಕ್ಷಕನಾಗಿ ಈ ಸಿನಿಮಾ ನೋಡಿದ ತಕ್ಷಣ ನನಗಿಷ್ಟ ಆಯಿತು. ನಮ್ಮ ಮನೆಯವ್ರು ಕರ್ಕೊಂಬಂದು ತೋರಿಸ್ದೆ, ಹಾಡುಗಳು ಸಿನಿಮಾ ಇಷ್ಟ ಆಯಿತು. ಅವ್ರ ಕಣ್ಣಂಚಲ್ಲಿ ಒಂದು ನೀರು ಬಂದು ಅವರು ಆ ಒಂದು ಫೀಲ್ ಮಾಡೋದನ್ನು ನೋಡಿದಾಗ ಅವತ್ತು ಸಾರ್ಥಕ ಅನಿಸುತ್ತೆ ನಮಗೆ. ಈ ಥರದ ಇನ್ನೂ ನೂರಾರು ಚಿತ್ರ ಮಾಡಲಿಕ್ಕೆ ನಮ್ಗೆ ಇನ್ನೂ ಒಂದು ಖುಷಿ ಐತೆ. ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗಕ್ಕೆ ಈ ಥರದ ಸಿನಿಮಾಗಳು ಬರಬೇಕು, ಎಲ್ಲ ಹೊಸ ಹೊಸ ನಟರುಗಳು ಬೆಳಿಬೇಕು. ತುಂಬ ಜನ ಹೇಳ್ತಾ ಇದ್ರು ನನಗೆ, ನಿಮ್ಮ ಮಗನ ಹಾಕೊಂಡು ನೀವು ಪ್ರೊಡ್ಯೂಸ್ ಮಾಡಬೇಕಾಗಿತ್ತು ಈ ಸಿನಿಮಾನ, ಸಖತ್ತಾಗಿರೋದು ಅಂತ. ಪ್ರೊಡ್ಯೂಸರ್ ಕಿಶನ್ ಅವ್ರನ್ನ ಅಂತ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀವಿ. ನಾನು ಅದಕ್ಕೆ ಒಂದೇ ಮಾತು ಹೇಳಿದೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಕಲೆನ ನಾವು ಹಣ ಕೊಟ್ಟಾಗಲಿ ಇನ್ನೊಂದಾಗಲಿ, ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ನಾನು ನನ್ನ ಮಗನ ಪ್ರೊಡ್ಯೂಸರ್ ಮಾಡಲಿಕ್ಕೆ ಅದಾಗಲಿಕ್ಕಿಲ್ಲ, ಹೀರೋ ಮಾಡಲಿಕ್ಕಾಗಲ್ಲ. ಅವನ್ನ ಪ್ರೊಡ್ಯೂಸರ್ ಇಂಟ್ರೊಡ್ಯೂಸ್ ಮಾಡೋಣ. ಹೊಸ ಹೊಸ ಕಲಾವಿದರುಗಳಿದ್ದಾರೆ, ನಮ್ಮ ಸೀನಿಯರ್ ಆ್ಯಕ್ಟರ್ಗಳು ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರಲ್ಲ, ಆ ಒಂದು ಕಾನ್ಸೆಪ್ಟಲ್ಲಿ ಒಳ್ಳೊಳ್ಳೆ ಕಲಾವಿದರುಗಳಿದ್ದಾರೆ. ಆ ಕಲಾವಿದರುಗಳನ್ನ ತೋರಿಸ್ಬೇಕು ಅನ್ನೋ ಉದ್ದೇಶ ಒಂದೇ ಒಂದು ಐತೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಸ್ನೇಹಿತರುಗಳು ತುಂಬ ಮೆಚ್ಕೊಂಡ್ರು ಈ ಸಿನಿಮಾ ನೋಡಿದಾಗ, ಕರೆಕ್ಟ್ ನಿಮ್ಮ ಡಿಸಿಷನ್ ಕರೆಕ್ಟಾಗಿದೆ ಅಂತ ಹೇಳಿ. ಒಳ್ಳೇದಾಗಲಿ ಎಲ್ರಿಗೂ. Thank.